ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಸ್ನೇಹಿತರೆ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಒಂದು ಮಕ್ಕಳ ಕುರಿತಾದಂತಹ ಕೆಲವೊಂದು ನುಡಿಮುತ್ತುಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ತಪ್ಪದೇ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವಿಡಿಯೋಸ್ಗಳು ಬೇಕಾದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗಾದರೆ ನೋಡೋಣ ಸ್ನೇಹಿತರೆ, ಮಕ್ಕಳ ಕುರಿತು ಕೆಲವು ನುಡಿಮುತ್ತುಗಳು. ಮಕ್ಕಳೆಂದರೆ ಮುಗ್ಧ ಮನಸ್ಸಿನ ಮೊಗ್ಗುಗಳು, ಮುಗ್ಧತೆಯ ತೋಟದಲ್ಲಿ ಅರಳುವ ಹೂಗಳು, ಯಾವ ಭೇದ ಭಾವ ಅರಿಯದ ಮುದ್ದು ಕಣ್ಮಣಿಗಳು, ಪ್ರೀತಿಯ ಕಂಪು ಸೂಸುತ್ತಾ ನಗುವ ಕಂದಮ್ಮಗಳು, ಎಲ್ಲರ ಬಾಳಿನ ಬೆಳಕಾಗಿ, ಹೆತ್ತವರ ಬದುಕಿಗೆ ಊರುಗೋಲಾಗಿ, ದೇಶದ ಸತ್ಪ್ರಜೆಗಳಾಗುವ ಕುಡಿಗಳು ಇವರೇ ಮಕ್ಕಳು. ಇಂದಿನ ಕೂಸು ಮುಂದಿನ ಪ್ರಜೆ. ಶಿಸ್ತು ಪಾಠಗಳಿಂದಲೇ ಮಕ್ಕಳಿಗೆ ಹಿತ. ಬಾಲ್ಯದಿಂದಲೇ ಅವರಿಗೆ ನಮ್ಮ ನೀತಿ ನಿಯಮ. ಮಕ್ಕಳ ಬದುಕಲ್ಲಿ ತುಂಬಲಿ ಹರ್ಷೋದ್ಗಾರ. ನಾವು ಅವರಿಗಾಗಿ ಪಟ್ಟಂತಹ ಶ್ರಮದಿಂದಲೇ ಅವರ ಬದುಕಾಗಲಿ ಸದಾ ಅರಳಿದ ಸುಮ. ನೆಕ್ಸ್ಟ್, ಚಂದಿರನಿರುವ ಅಂಬರ ಚಂದ, ಮಕ್ಕಳಿರುವ ಮನೆ ಚಂದ. ಚಂದಿರನಿರುವ ಅಂಬರ ಚಂದ, ಮಕ್ಕಳಿರುವ ಮನೆ ಚಂದ. ನೆಕ್ಸ್ಟ್, ಮುಗ್ಧ ಮನಸ್ಸಿನ ಹೂಗಳು, ತುಂಟತನದ ಕಂಗಳು, ಕನಸು ಹೊತ್ತಿರುವ ಮಕ್ಕಳು. ಕಪ್ಪು ಮೋಡ ಕರಗಿ ಮಳೆ ಬಂದಂತೆ, ಕತ್ತಲು ಸರಿದು ಬೆಳಕು ಹಾರಿದಂತೆ, ಎಲ್ಲರ ಬಾಳಿನಲ್ಲೂ ಕತ್ತಲಿನಲ್ಲೂ ಬೆಳದಿಂಗಳ ಬೆಳಕು ಚೆಲ್ಲುವ ಮುದ್ದು ಮಕ್ಕಳು ನೀವುಗಳು. ಮಕ್ಕಳ ಮನಸ್ಸು ಮಕ್ಕಳ ಮನಸ್ಸನ್ನು ಪ್ರೀತಿಯಿಂದ ಗೆಲ್ಲಿ, ಆಗ ಮಾತ್ರ ಮಕ್ಕಳಲ್ಲಿ ಸುಧಾರಣೆ ತರಲು ಸಾಧ್ಯ. ಸರಿಯಾದ ಶಿಕ್ಷಣ ನೀಡುವುದರಿಂದ ಉತ್ತಮ ಸಮಾಜ ನಿರ್ಮಾಣ ನಿರ್ಮಿಸಲು ಸಾಧ್ಯ. ಮಕ್ಕಳ ಮನಸ್ಸನ್ನು ಪ್ರೀತಿಯಿಂದ ಗೆಲ್ಲಿ, ಆಗ ಮಾತ್ರ ಮಕ್ಕಳಲ್ಲಿ ಸುಧಾರಣೆ ತರಲು ಸಾಧ್ಯ. ಸರಿಯಾದ ಶಿಕ್ಷಣ ನೀಡುವುದರಿಂದ ಉತ್ತಮ ಸಮಾಜ ನಿರ್ಮಾಣ ನಿರ್ಮಿಸಲು ಸಾಧ್ಯ. ನೆಕ್ಸ್ಟ್ ನೋಡಿ, ಮಕ್ಕಳ ಮೊಗದಲ್ಲಿ ಅರಳುವ ಮುಗ್ಧ ನಗೆಯಲ್ಲಿ ಎಣಿಸಲಾರದಷ್ಟು ಅದ್ಭುತ ಭಾವನೆಗಳಿವೆ. ಮಕ್ಕಳ ಮೊಗದಲ್ಲಿ ಅರಳುವ ಮುಗ್ಧ ನಗೆಯಲ್ಲಿ ಎಣಿಸಲಾರದಷ್ಟು ಅದ್ಭುತ ಭಾವನೆಗಳಿವೆ.
ಮಕ್ಕಳಲ್ಲಿ ನಾವು ಕಲಿಯಬೇಕಾದ ಗುಣವೆಂದರೆ ಯಾವುದೇ ಕಾರಣವಿಲ್ಲದೆ ಸಂತೋಷವಾಗಿರಲು, ಯಾವಾಗಲೂ ಯಾವುದಾದರೂ ಕಾರ್ಯದಲ್ಲಿ ನಿರತವಾಗಿರಲು. ಮಕ್ಕಳು ಸ್ವರ್ಗದಿಂದ ಬಂದ ಹೂಗಳು. ಆ ಹೂಗಳನ್ನು ಕಾಪಾಡೋಣ. ಈ ಜಗತ್ತು ನಮ್ಮ ಮಕ್ಕಳಿಗೆ ಸುರಕ್ಷಿತ ಮತ್ತು ಆನಂದದಾಯಕ ಸ್ಥಳವನ್ನಾಗಿ ಮಾಡೋಣ. ಮಗುವೊಂದು ನಗುತ್ತಿರಲು ಮನೆಯಲ್ಲಿ ಬೆಳಗಿದೆ ಚಂದಿರನು, ರಾತ್ರಿಯಲ್ಲಿ ಜಗವನ್ನು ಬೆಳಗಿದನಂತೆ ಬೆಳಗಿದನಂತೆ. ಮಕ್ಕಳ ಮುಖದಲ್ಲಿ ಮಕ್ಕಳ ಮುಖದ ಆ ಕಾಂತಿಯು ಫಳಫಳನೆ ಹೊಳೆಯುತ್ತಿದೆ. ಅಂಬರದ ಚುಕ್ಕೆಗಳು ಮೋಡಗಳಲ್ಲಿ ಮಿನುಗಿನಂತೆ. ಬಾಲ್ಯದ ದಿನಗಳೇ ಜೀವನದ ಸವಿ ನೆನಪುಗಳು. ಇಂದು ನಾವೆಲ್ಲರೂ ಆ ನೆನಪುಗಳನ್ನು ಮಕ್ಕಳಲ್ಲಿ ಕಾಣುತ್ತಿದ್ದೇವೆ. ನನ್ನೊಲವಿನ ಮುದ್ದಿನ ಮಗುವೆ ಸುಮಧುರ ಗಾನದಂತೆ ನಗುವೆ ಮನೆಯೆಲ್ಲ ಸಂತಸ ಪಸರಿಸಿ ಈ ಬಾಳಿಗೆ ತಂದೆ ನೀ ಹೊಸ ವಸಂತವ. ಮಕ್ಕಳ ಮನಸ್ಸನ್ನು ಪ್ರೀತಿಯಿಂದ ಗೆಲ್ಲಿ, ಆಗ ಮಾತ್ರ ಮಕ್ಕಳಲ್ಲಿ ಸುಧಾರಣೆ ತರಲು ಸಾಧ್ಯ. ನನ್ನೊಲವಿನ ಮುದ್ ಮುದ್ದಿನ ಮಗುವೆ ಸುಮಧುರ ಗಾನದಂತೆ ನಗುವೆ ಮನೆಯೆಲ್ಲ ಸಂತಸ ಪಸರಿಸಿ ಈ ಬಾಳಿಗೆ ತಂದೆ ನೀ ಹೊಸ ವಸಂತವ. ಮಕ್ಕಳ ಮನಸ್ಸನ್ನು ಪ್ರೀತಿಯಿಂದ ಗೆಲ್ಲಿ, ಆಗ ಮಾತ್ರ ಮಕ್ಕಳಲ್ಲಿ ಸುಧಾರಣೆ ತರಲು ಸಾಧ್ಯ. ಇಂದಿನ ಮಕ್ಕಳು ನಾಳಿನ ಭಾರತವನ್ನು ನಿರ್ಮಿಸುತ್ತಾರೆ. ನಾವು ಮಕ್ಕಳನ್ನು ಬೆಳೆಸುವ ವಿಧಾನ ದೇಶದ ಭವಿಷ್ಯವನ್ನು ನಿರ್ಧರಿಸುತ್ತದೆ. ಇದನ್ನು ಹೇಳಿದವರು ಪಂಡಿತ್ ಜವಾಹರ್ಲಾಲ್ ನೆಹರು. ನಮ್ಮ ಮಕ್ಕಳ ಮಕ್ಕಳೇ ನಮ್ಮ ದೊಡ್ಡ ಸಂಪತ್ತು. ಅವರೇ ನಮ್ಮ ಭವಿಷ್ಯ. ಅವರನ್ನು ಪ್ರತಿನಿಧಿಸುವವರು ನಮ್ಮ ಸಮಾಜದ ರಚನೆಯನ್ನು ಹರಿದು ಅರಿದು ನಮ್ಮ ರಾಷ್ಟ್ರವನ್ನು ದುರ್ಬಲಗೊಳಿಸುತ್ತಾರೆ. Nelson Mandela. ಮಗುವಿನೊಂದಿಗೆ ಕಳೆಯುವ ಪ್ರತಿಯೊಂದು ಕ್ಷಣವೂ ನಮಗೆ ಜೀವನದ ಸಂತೋಷ ಹಾಗೂ ಮುದತೆಯನ್ನು ಕಲಿಸುತ್ತದೆ. ಮುದ್ದು ಮಕ್ಕಳು ಉದಯೋನ್ಮುಖ ನಕ್ಷತ್ರಗಳು. ನೀವು ಅವರಿಗೆ ಪ್ರೇರಣೆ ನೀಡಿದಷ್ಟು ಅವರು ಕಲಿತ ಮುಂದೆ ಅವರು ಕಲಿತು ಮುಂದೆ ಸಾಗುತ್ತಾರೆ. ನಮ್ಮ ಭವಿಷ್ಯ ಮುಂದಿನ ಭವಿಷ್ಯ ಸಂತೋಷದಿಂದ ತುಂಬಿರುವಂತೆ ಬಯಸುವುದಾದರೆ ನಾವು ನಮ್ಮ ಮಕ್ಕಳಿಗೆ ಮೊದಲು ಮಾನವರಾಗಲು ಕಲಿಸಬೇಕು, ಒಳ್ಳೆಯ ಪಾಠಗಳನ್ನು ಹೇಳಿಕೊಡಬೇಕು. ಪ್ರತಿಯೊಂದು ಮಗುವು ವಿಭಿನ್ನ ರೀತಿಯ ಹೂಗಳು ಮತ್ತು ಈ ಜಗತ್ತನ್ನು ಸುಂದರವಾದ ಉದ್ಯಾನವನವನ್ನಾಗಿ ಮಾಡುತ್ತಾರೆ. ಒಮ್ಮೆ ಹರುಷ, ಒಮ್ಮೆ ಚಕಿತ.
ಒಮ್ಮೆ ಕುತೂಹಲ, ಮತ್ತೊಮ್ಮೆ ಕೋಲಾಹಲ. ತರುವುದೆಲ್ಲವೂ ಮರೆಸುವ ಎಲ್ಲ ದುಗುಡವ ಅರಿವಾಯಿತು ಮಗುವೊಂದು ಮನೆಯಲ್ಲಿ ಇದ್ದರೆ ಪ್ರತಿದಿನ ಪ್ರತಿಕ್ಷಣ ಮನೆಯಲ್ಲಿ ಸಂತಸದ ವಾತಾವರಣ. ಇಲ್ಲಿವರೆಗೆ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಇದೇ ಥರ ನಿಮಗೆ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಬೇಕಾದಲ್ಲಿ, ಹಾಗೆ ಯಾವ ಥರ ವೀಡಿಯೋಸ್ಗಳು ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ಯಾರು ನೋಡ್ತಾ ಇದ್ದಾರೆ ಎಲ್ಲರೂ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಧನ್ಯವಾದ.